ಕೋರ್ಟು ತೀರ್ಮಾನ ಮಾಡಿ ನಾಲ್ಕು ಸಾವಿರದ ಐನೂರ ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ ಆದೇಶ ಮಾಡುತ್ತೆ ಅಂದರೆ ಅದರಲ್ಲಿ ದಾಖಲೆಗಳು ಇಲ್ದಲೇ ಮಾಡುತ್ತಾ? ಕೋರ್ಟ್ ಮಾಡೋಕ್ಕಾಗುತ್ತಾ? ಅಲ್ಲಿಗೆ ಇವರು ತಪ್ಪಾಯಿತು ಅಂತ ಕೇಳಬೇಕಾಗತ್ತೆ. ರಾಜ್ಯದ ಎಂ ಪಿಗಳು, ರಾಜ್ಯದ ಕುಮಾರಸ್ವಾಮಿಯವರು, ಜೋಶಿಯವರು ಕ್ಷಮೆ ಕೇಳಬೇಕಾಗುತ್ತೆ ರಾಜ್ಯದ ರೈತರಿಗೆ. ನಾವು ಇದರಲ್ಲಿ ಇಂಟರ್ವ್ಯೂನ ಹಾಕಾಗಲಿಲ್ಲ ಕಾರಣಾಂತರದಿಂದ, ಕ್ಷಮೆ ಇರಲಿ ಅಂತ ಕೇಳಬೇಕಾಗತ್ತೆ. ರಾಜ್ಯ ಸರ್ಕಾರ ಇಷ್ಟೊಂದು ಮುತುವರ್ಜಿ ವಹಿಸಿ ನಮ್ಮ ಲ್ಯಾಪ್ಸಸ್ಸನ್ನು ಕೋರ್ಟ್ ಮೂಲಕ ಹೋಗಿ ಕೊಟ್ಟು ಕೋರ್ಟಿಂದ ಈ ಹಣ ತಗೊಂಡು ಬಿಡುಗಡೆ ಮಾಡಿರ್ತಕ್ಕಂಥದ್ದು ಅಂತ. ಅದರಿಂದ ಬಹುಶಃ ಕರ್ನಾಟಕದಲ್ಲಿ ಸರ್ಕಾರದ ಮೇಲೂ ಸಹ ಅವರಿಗೆ ಧೋರಣೆ ಇದೆ, ರೈತರಿಗೂ ಸಹ ಇಂಡೈರೆಕ್ಟಾಗಿ ಅನ್ಯಾಯ ಆಗ್ತಾ ಇದೆ. ಈಗ ನಾವು ಎಲ್ಲ ವಿಚಾರದಲ್ಲೂ ಮಾತನಾಡೋಕ್ಕೆ ಹೋದಾಗ ಡೈವರ್ಟ್ ಆಗುತ್ತೆ. ನಾನು ಪರ್ಟಿಕ್ಯುಲರಾಗಿ ಇವತ್ತು ಕೇಂದ್ರ ಸರ್ಕಾರ NABARD ಮೂಲಕ ನಮಗೆ ಕೊಡ್ತಕ್ಕಂಥ ಹಣ ಏನಿದೆ, ಕಳೆದ ಹತ್ತು ಹನ್ನೆರಡು ವರ್ಷದಿಂದ ನಾವು ಲೆಕ್ಕ ಹಾಕಿದಾಗ ಪ್ಲಸ್ ಆಗೇ ಬಂದಿದೆ. ಹನ್ನೆರಡು ಪರ್ಸೆಂಟ್ ಪ್ಲಸ್ ಆಗಿದೆ, ಒಂದ್ಸಲ ಇಪ್ಪತ್ನಾಲ್ಕು ಪರ್ಸೆಂಟು, ಇಪ್ಪತ್ತೊಂದು ಪರ್ಸೆಂಟು, ಇಪ್ಪತ್ತು ಪರ್ಸೆಂಟು, ಮೂವತ್ತು ಪರ್ಸೆಂಟ್ ರೈಸ್ ಮಾಡ್ಕೊಂಬಂದಿದ್ದಾರೆ. ಎಲ್ಲೋ ಒಂದಷ್ಟು ಕಡೆ ಮೈನಸ್ ಇಪ್ಪತ್ತೊಂದು ಪರ್ಸೆಂಟು, ಮೈನಸ್ ಇಪ್ಪತ್ತೆಂಟು ಪರ್ಸೆಂಟು, ಮೈನಸ್ ಇಪ್ ಪಾಯಿಂಟ್ ಟೂ ನೈನು ಈ ಥರ ಬಂದಿದೆ. ಈ ಸಲ ಐವತ್ತೆಂಟು ಪರ್ಸೆಂಟು ಮೈನಸ್ ಆಗಿದೆ. ಇದು ಅತ್ಯಂತ ಒಂದು ಕರಾಳ ದಿನ ನಮಗೆ ಕರ್ನಾಟಕಕ್ಕೆ. ಆಮೇಲೆ ನಾವು ಇವ್ರು ಹೇಳಿದ್ರು ಜಿ ಎಸ್ ಟಿ ವಿಚಾರ, ನಾವು ನಾಲ್ಕು ಲಕ್ಷದ ಐವತ್ತು ಸಾವಿರಕ್ಕೂ ಮೇಲೆ ನಾವು ಟ್ಯಾಕ್ಸ್ ಕಟ್ತೀವಿ, ಅವ್ರು ಕೊಡ್ತಕ್ಕಂಥದ್ದು ಐವತ್ತು ಸಾವಿರ. ಅದೇ ಬೇರೆ ಕಡೆಗೆ ಸೊ ಎರಡು ಲಕ್ಷ ಕಟ್ಟೋರಿಗೆ ಮೂರು ಲಕ್ಷ ಕೊಡ್ತಕ್ಕಂಥದ್ದು ತಾರತಮ್ಯ. ಇದನ್ನೇನಾದ್ರು ಸರಿ ಮಾಡಬೇಕಲ್ಲ. ಕರ್ನಾಟಕನು ಈ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದೆ ಅನ್ನೋದು ಅವ್ರ ಗಮನದಲ್ಲಿ ಇದೆಯಾ ಇಲ್ವಾ ಅನ್ನೋದು ನಮಗೆ ಭಾಳ ಶೋಚನೀಯ ಆಗಿದೆ. ಸೊ ನನಗೆ ನಾನು ಇದನ್ನು ಮೋದಿಯವರು, ಅಮಿತ್ ಶಾ ಅವರು, ಆರ್ಥಿಕ ಸಚಿವರು ಮೇಲೆ ಈಗಾಗಲೇ ಸಹಕಾರ ಸಚಿವರು, ನಮ್ಮ ಮುಖ್ಯಮಂತ್ರಿಗಳು ಸಾಕಷ್ಟು ಪತ್ರ ಬರೆದಿದ್ದಾರೆ. ಆ ಪತ್ರಕ್ಕೆ ಅವ್ರದ್ದು ಜವಾಬಿಲ್ಲ. ಜೊತೆಗೆ ಅವರ ಮೇಲೆ ನಮ್ಮ ಕರ್ನಾಟಕದ ಮೇಲೆ ಇರ್ತಕ್ಕಂಥ ಧೋರಣೆಯನ್ನು ಕೈ ಬಿಡಬೇಕು. ಇದನ್ನು ಯಾರು ಮಾಡಬೇಕು? ಇಲ್ಲಿರ್ತಕ್ಕಂಥ ಲೋ ಇಲ್ಲಿಂದ ಹೋಗಿರ್ತಕ್ಕಂಥ ಲೋಕಸಭಾ ಸದಸ್ಯರು, ಇಲ್ಲಿಂದ ಹೋಗಿರ್ತಕ್ಕಂಥ ಲೋಕಸಭಾ ಸದಸ್ಯರು ಯಾರು ಮಂತ್ರಿ ಆಗಿದ್ದಾರೆ ಕೇಂದ್ರದಲ್ಲಿ, ಅವರು ಕರ್ನಾಟಕದ ಬಗ್ಗೆ ಸೊ ಈ ಧ್ವನಿಯನ್ನು ಎತ್ತಬೇಕಾಗುತ್ತೆ. ಅದರಿಂದ ಒಂದು ನಿಮಿಷ ಮುಗಿಸ್ಬಿಡ್ತೀನಿ. ದಯಮಾಡಿ ಈ ವಿಚಾರದಲ್ಲಿ ಭಾಳ ಹೆಚ್ಚಿನ ಇದನ್ನು ತಗೋಬೇಕು. ಮತ್ತು ನಾವೇನು ಇವತ್ತು ರೈತರಿಗೆ ಇಪ್ಪತ್ತೈದು ಸಾವಿರ ಕೋಟಿ ಹೆಚ್ಚು ಕಡಿಮೆ ಸಹಕಾರ ಇಲಾಖೆಯಿಂದ ರೈತರಿಗೆ ಸಬ್ಸಿಡಿ ಇದರಲ್ಲಿ ನಾವು ಲೋನ್ ಕೊಡ್ತಾಯಿದ್ದೀವಿ. ಇದನ್ನೆಲ್ಲ ಉಪಯೋಗ ನಾವು ಕಂಟಿನ್ಯೂ ಮಾಡಬೇಕು ಅಂದರೆ ಈ ಅನ್ಯಾಯ ಆಗಬಾರ್ದು. ಅದರಿಂದ ಸೊ ಇದನ್ನು ಹೆಚ್ಚಿನ ಗಮನವನ್ನು ಹರಿಸ್ಬೇಕು. ಮತ್ತು ನಮ್ಮ ಕಾ ಈ ಜಮ್ಮು ಕಾಶ್ಮೀರದಲ್ಲಿ ಒಬ್ಬರು ಸತ್ಯಪಾಲ್ ಅಂತ ಅವ್ರು ನೇಮಕ ಮಾಡಿರ್ತಕ್ಕಂಥ ಅವರನ್ನೇ ಕಾಮೆಂಟ್ ಮಾಡಿದ್ದಾರೆ ಇದ್ರ ಬಗ್ಗೆ, ನಾವಲ್ಲ, ಅವರೇನೇ ಕಾಮೆಂಟ್ ಮಾಡಿದ್ದಾರೆ ಅಂದರೆ ಅದನ್ನು ಸಹ ನೀವೆಲ್ಲ ಅರ್ಥ ಮಾಡಬೇಕು. ಇದು ರೈತರಂತ ಅಂದರೆ ಯಾವುದೇ ಒಂದು ಜಾತಿಗೆ ಸೀಮಿತ ಅಲ್ಲ. ಸೊ ಮಾಡಿ ಸೊ ಅದರಿಂದ ನಾವು ಇನ್ನೂ ಅನೇಕ ವಿಚಾರಗಳಿದೆ ಹೇಳ್ತೀವಿ. ಟೋಟಲಿ ನಾವು ಡಿಮ್ಯಾಂಡ್ ಮಾಡ್ತಾಯಿದ್ವಿ ಕೇಂದ್ರ ಸರ್ಕಾರಕ್ಕೆ. ರಾಜಣ್ಣವರು ನಾವು ನಮ್ಮ ಸರ್ಕಾರದ ಪರವಾಗಿ ಮುಖ್ಯಮಂತ್ರಿಗಳು ಮತ್ತು ಸೊ ಉಪಮುಖ್ಯಮಂತ್ರಿಗಳು ಸಾಕಷ್ಟು ಈ ವಿಚಾರದಲ್ಲಿ ಸೊ ಮುಖ್ಯಮಂತ್ರಿಗಳು ಪತ್ರ ವ್ಯವಹಾರ ಮಾಡಿದರು, ಇದನ್ನು ತಲುಪಿಸಿಲ್ಲ. ಇನ್ನು ಮುಂದೆನೂ ಸಹ ಈ ಥರ ಮಾಡಿದ್ರೆ ನಾವು ಬೇರೆ ರೀತಿ ಹೋರಾಟಕ್ಕೆ ಇಳಿಬೇಕಾಗುತ್ತೆ. ಸುಪ್ರೀಂ ಕೋರ್ಟ್ಗೆ ಹೋಗಿ ಹೇಗೆ ನಾವು ಆರ್ಥಿಕ ಒಂದು ಇದನ್ನು ರೈತರಿಗೆ ಕೊ ಅನ್ಯಾಯವನ್ನು ಮಾಡಿದ್ದು ಹೋರಾಟ ಮಾಡೋದು ಆ ರೀತಿ ಮಾಡಬೇಕಾಗತ್ತೆ. ಇದನ್ನು ಒಕ್ಕೂಟದ ವ್ಯವಸ್ಥೆಯಲ್ಲಿ ಕರ್ನಾಟಕವನ್ನು ಉದಾಸೀನ ಮಾಡಬಾರ್ದು. ಇದನ್ನು ಜವಾಬ್ದಾರಿಯನ್ನು ಲೋಕಸಭಾ ಸದಸ್ಯರುಗಳು ಮತ್ತು ಮಂತ್ರಿಗಳು ತಗೋಬೇಕು ಅನ್ನೋದು ನಮ್ಮ ಒತ್ತಾಯ.
ಸರಿ, ನವೆಂಬರ್ ಇಪ್ಪತ್ತೈದು.